ಹಲೋ ಪುಟ್ಟ ಮಕ್ಕಳೇ, ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಯುಗಾದಿ ಹಬ್ಬದ ಮಹತ್ವದ ಬಗ್ಗೆ ತಿಳ್ಕೊಳ್ಳೋಣ. ಈ ಹಬ್ಬ ನಾವು ಯಾಕೆ ಆಚರಿಸ್ತೀವಿ, ಅದು ವಿಶೇಷವಾದರೂ ಯಾಕೆ ಅಂತ ನಾವು ತಿಳ್ಕೊಳ್ಳೋಣ. ಯುಗಾದಿ ಅನ್ನೋ ಪದ ಎರಡು ವಿಭಿನ್ನ ಪದಗಳಿಂದ ಬಂದಿದೆ. ಯುಗ ಅಂದರೆ ಸಂಸ್ಕೃತದಲ್ಲಿ ವರ್ಷ ಮತ್ತು ಆದಿ ಅಂದರೆ ಸಂಸ್ಕೃತ ಮತ್ತು ಕನ್ನಡ ಎರಡರಲ್ಲೂ ಪ್ರಾರಂಭ, ಅಂದರೆ ಹೊಸ ವರ್ಷದ ಪ್ರಾರಂಭ ಅನ್ನೋ ಅರ್ಥ ಬರುತ್ತೆ. ಈ ಹಬ್ಬವನ್ನು ಕರ್ನಾಟಕ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ಜನರು ಹರ್ಷೋಲ್ಲಾಸದಿಂದ ಆಚರಿಸ್ತಾರೆ. ಹಾಗೆ ಮಹಾರಾಷ್ಟ್ರದಲ್ಲಿ ಇದನ್ನು ಗುಡಿ ಪಾಡ್ವ ಅಂತಲೂ ಕರೀತಾರೆ. ಹಿಂದೂ ಪುರಾಣಗಳ ಪ್ರಕಾರ ಬ್ರಹ್ಮದೇವರು ಈ ದಿನ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ್ರು. ಆದ್ರಿಂದಲೇ ಈ ದಿನವನ್ನು ಹೊಸ ವರ್ಷದ ದಿನ ಅಂತ ನಾವು ಆಚರಿಸ್ತೀವಿ. ಯುಗಾದಿ ಹಬ್ಬದ ದಿನ ಎಲ್ಲರ ಮನೆಗಳ ಮುಂದೆ ಬಣ್ಣ ಬಣ್ಣವಾದ ರಂಗೋಲಿಗಳನ್ನು ಹಾಕಿರ್ತಾರೆ. ಹಾಗೆ ಮಾವು ಮತ್ತು ಬೇವಿನ ತೋರಣಗಳಿಂದ ಬಾಗಿಲುಗಳನ್ನು ಅಲಂಕಾರ ಮಾಡಿರ್ತಾರೆ. ಇಡೀ ಮನೆಯವರು ಮುಂಜಾನೆ ಬೇಗ ಎದ್ದು ಎಳ್ಳೆಣ್ಣೆಯಿಂದ ಇಡೀ ದೇಹವನ್ನು ಮಸಾಜ್ ಮಾಡಿದ ನಂತರ ತಲೆ ಸ್ನಾನ ಮಾಡ್ತಾರೆ ಹಾಗೂ ಹೊಸ ಸಾಂಪ್ರದಾಯಿಕ ಬಟ್ಟೆಗಳನ್ನು ಧರಿಸ್ತಾರೆ. ಮನೆಯವರೆಲ್ಲರೂ ದೇವರಿಗೆ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಇಡೀ ಕುಟುಂಬ ಹಿಂದೂ ಪಂಚಾಂಗವನ್ನು ಪೂಜೆ ಮಾಡ್ತಾರೆ. ಹಾಗೆ ಮೊದಲ ಬಾರಿಗೆ ಆ ಹೊಸ ವರ್ಷದ ಪಂಚಾಂಗವನ್ನು ಪಠಣೆ ಮಾಡ್ತಾರೆ. ಪಂಚಾಂಗವನ್ನು ಓದುವವರಿಗೆ ಮತ್ತು ಕೇಳುವವರಿಗೆ ವಿಶೇಷ ಆಶೀರ್ವಾದಗಳನ್ನು ನೀಡಲಾಗುತ್ತದೆ ಅಂತ ನಂಬಲಾಗಿದೆ. ಯುಗಾದಿ ಹಬ್ಬದ ವಿಶೇಷ ಏನಪ್ಪ ಅಂದರೆ ಅದು ಬೇವು ಬೆಲ್ಲ. ಇದನ್ನು ಬೇವಿನ ಹೂಗಳು ಅಥವಾ ಮೊಗ್ಗುಗಳು ಹಾಗೆ ಬೆಲ್ಲವನ್ನು ಹಾಕಿ ಮಾಡಲಾಗುತ್ತೆ. ಇದು ನಾವು ಜೀವನದಲ್ಲಿ ಸಿಹಿ ಕ್ಷಣಗಳು ಹಾಗೆ ಕಹಿ ಕ್ಷಣಗಳನ್ನು ಸಮನಾಗಿ ಸ್ವೀಕರಿಸಬೇಕು ಅನ್ನೋ ಅರ್ಥ ಕೊಡುತ್ತೆ. ಬೇವು ಬೆಲ್ಲದ ಮಿಶ್ರಣವನ್ನು ತಿನ್ನೋಕ್ಕೂ ಮುಂಚೆ ನಾವು ಒಂದು ಶ್ಲೋಕವನ್ನು ಹೇಳ್ಕೋಬೇಕು. ಅದೇನಪ್ಪ ಅಂದರೆ, ಶತಾಯುರ್ವಜ್ರ ದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ. ಈ ಶ್ಲೋಕದ ಅರ್ಥ ಏನಪ್ಪ ಅಂದರೆ, ನಾವು ಈ ಬೇವು ಬೆಲ್ಲವನ್ನು ಸೇವಿಸೋದ್ರಿಂದ ಉತ್ತಮ ಆರೋಗ್ಯ, ಸಂಪತ್ತು ಹಾಗೂ ಸಮೃದ್ಧಿ ದೊರೆಯುತ್ತೆ. 100 ವರ್ಷಗಳ ಆಯುಸ್ಸು ದೊರೆಯುತ್ತೆ. ಹಾಗೆ ನಮ್ಮ ದೇಹ ವಜ್ರದಂತೆ ಗಟ್ಟಿಯಾಗಿರುತ್ತೆ.
ಹಬ್ಬದ ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಅದು ಹಬ್ಬದ ಊಟ. ಅದನ್ನು ಮನೆಯವ್ರಿಗೆಲ್ಲ ಬಡಿಸೋಕ್ಕೂ ಮುಂಚೆ ದೇವರಿಗೆ ನೈವೇದ್ಯ ಮಾಡ್ತಾರೆ. ಆಮೇಲೆ ಮನೆ ಮಂದಿ ಎಲ್ಲ ಕೂತ್ಕೊಂಡು ಬಾಳೆ ಎಲೆ ಮೇಲೆ ಊಟ ಮಾಡ್ತಾರೆ. ಆ ಊಟದಲ್ಲಿ ಏನೇನಿರುತ್ತೆ ಗೊತ್ತಾ? ಪಾಯಸ, ಚಿತ್ರಾನ್ನ, ಪಲ್ಯ, ಕೋಸಂಬರಿ, ಉಪ್ಪಿನಕಾಯಿ, ಮಜ್ಜಿಗೆ ಹುಳಿ, ಸಾರು, ಒಬ್ಬಟ್ಟು, ಬೋಂಡ ಎಲ್ಲ ಇರತ್ತೆ. ಇನ್ನು ಊಟ ಎಲ್ಲ ಆದಮೇಲೆ ದಿನದ ಉಳಿದ ಸಮಯವನ್ನು ಕೆಲವರು ದೇವಸ್ಥಾನಗಳಿಗೆ ಭೇಟಿ ನೀಡಿ ಪ್ರಾರ್ಥನೆ ಸಲ್ಲಿಸೋದ್ರ ಮೂಲಕ ಕಾಲ ಕಳೀತಾರೆ. ಹಾಗೆ ಇನ್ನು ಕೆಲವರು ಕುಟುಂಬದವರೊಂದಿಗೆ, ಸ್ನೇಹಿತರೊಂದಿಗೆ ಖುಷಿ ಖುಷಿಯಾಗಿ ಕಾಲ ಕಳೀತಾರೆ. ಸಂವತ್ಸರ ಅಂದರೆ ಹೊಸ ವರ್ಷ. ಈ ಯುಗಾದಿಲಿ ಬರ್ತಿರೋ ಸಂವತ್ಸರದ ಹೆಸರು ವಿಶ್ವಾವಸುನಾಮ ಸಂವತ್ಸರ. ಈ ವಿಶ್ವಾವಸುನಾಮ ಸಂವತ್ಸರದಲ್ಲಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನೀವು ಯಾವ ರೀತಿ ಹಬ್ಬನ ಆಚರಿಸ್ತೀರಾ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನಷ್ಟು ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ Kathasangama ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.